ನೀವು ನೋಡ್ತಾ ಇದ್ದೀರಾ janaseva Kannada TV, ಇದು ನಿಮ್ಮ ವಾಹಿನಿ.
ಸಿದ್ದರಾಮಯ್ಯರವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವುದಿಲ್ಲ, ಬಿಜೆಪಿ ಜೆಡಿಎಸ್ ಪಕ್ಷದವರು ಭ್ರಮೆಯಲ್ಲಿದ್ದಾರೆ. ಮೈಸೂರಿನಲ್ಲಿ ವರುಣ ಕ್ಷೇತ್ರದ ಕಾಂಗ್ರೆಸ್ ನಾಯಕಿ ವಿಪಿ ಸುಶೀಲರವರ ಹೇಳಿಕೆ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ವಕ್ತಾರರಿಗೆ.
ಇರೋದು ನಾನು ಸಿದ್ದರಾಮಯ್ಯನವನೇ. ಸಿದ್ದರಾಮಯ್ಯನವರನ್ನು ಹುಟ್ಟು ಮಗುವಿನಿಂದ ನೋಡ್ಕೊ ಬರ್ತಾ ಇದ್ದೇನೆ. ಅವ್ರನ್ನ ಒಂದು ಲೆಕ್ಕಾಚಾರನ, ಅವರ ನ್ಯಾಯ ಬಿಟ್ಟು ಯಾವತ್ತಿಗೂ ಹೋದವರಲ್ಲ ಸಿದ್ದರಾಮಯ್ಯನವರು. ಇವತ್ತು ಅಂಬೇಡ್ಕರ್ ಬಿಟ್ಟರೆ ಸಿದ್ದರಾಮಯ್ಯನವರು ನ್ಯಾಯವಾದಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಹಾಗಂತ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ. ಸಿದ್ದರಾಮಯ್ಯನವರು ಅಂದ್ರೆ ಒಂದು ನೇರ ಬಿಟ್ಟ ನಿರಂತರ ಸಿದ್ದರಾಮಯ್ಯನವರು. ಹಿಂದೆ ಮಾತಾಡಕ್ ಹೋಗಲ್ಲ, ಏನಿದ್ರು ಮುಂದೆ ಮಾಡಿ ತೋರ್ಸ ಅಂತ ಸಿದ್ದರಾಮಯ್ಯನವ್ರನ್ನ. ಇವತ್ತು ಅವರು ಯಾವುದೋ ಒಂದು ಲೆಕ್ಕಾಚಾರ ಇಟ್ಕೊಂಡು ಅವರು ಹೇಳಿದನ್ನ ಸಹಿಸಲಾರ್ದನೆ ಬಿಜೆಪಿಯವರು ಹಾಗೂ ಜೆಡಿಎಸ್ನವರು ಈ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಈ ಹುನ್ನಾರ ನಡೆಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮುಂದೆ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ. ಪುಟ್ಟರಾಜು ಅಂತ ಸಿದ್ದರಾಮಯ್ಯನವರು.
ನನ್ನ ಹೆಸರು VP Sushila ಅಂತೇಳಿ, ನಾನು ವರ್ಣ ಗ್ರಾಮದಿಂದ ಬಂದಿದ್ದೀವಿ. ಏನಿವತ್ತು ಜನಾಂದೋಲನ ಕಾರ್ಯಕ್ರಮವನ್ನ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಆಯೋಜನೆ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಎಲ್ಲ ಕನ್ನಡ ಜನದ 6.5 ಕೋಟಿ 7 ಕೋಟಿ ಜನದ ಬೆಂಬಲ ಇದೆ ಅವ್ರಿಗೆ. ಅವ್ರನ್ನ ಯಾರು ಏನು ಮಾಡಕ್ಕಾಗಲ್ಲ. 5 ವರ್ಷ ಅವರೇ ಅಧಿಕಾರದಲ್ಲಿ ಮುಂದುವರಿತಾರೆ. ಮತ್ತೆ ಅವ್ರನ್ನ ಮೂಡ ಹಗರಣದಲ್ಲಿ ಏನ್ ಅವ್ರ ಮೇಲೆ ಆಪಾದನೆ ಬಂದಿದೆ ಅದೆಲ್ಲ ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ. ಈಗ ಅಣ್ಣ ತಂಗಿಗೆ ದಾನ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ದಾರೆ ಆ ಜಮೀನ. ಅದನ್ನ ಇವರು ಹಗರಣ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇದಾರಲ್ಲ, ಅದೆಲ್ಲ ತಪ್ಪು, ಸುಳ್ಳು. ಸಿದ್ದರಾಮಯ್ಯ ಸಾಹೇಬ್ರು ಕಾನೂನಿಗೆ ವಿರುದ್ಧವಾದಂತ ಯಾವುದೇ ಕೆಲಸವನ್ನ ಮಾಡಲ್ಲ. ಯಾಕಂದ್ರೆ ಅವರು ಕಾನೂನನ್ನ ತಿಳ್ಕೊಂಡು ಲಾಯರ್ ಆಗಿದ್ದಂತ ವ್ಯಕ್ತಿ. ಅವರು ಮಹಿಳೆಯರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಹಲವಾರು ಯೋಜನೆಗಳನ್ನ ಜಾರಿ ತಂದ್ರು. ಈಗ 5 ಗ್ಯಾರಂಟಿಗಳನ್ನ ಕೊಟ್ರು. ಮಹಿಳೆಯರು ಹೆಚ್ಚು ಅದರಿಂದ ಅನುಕೂಲತೆ ಆಗಿದೆ. ಮತ್ತೆ ಉಳುವ ಭೂಮಿಯ ಒಡೆ ಅಂತ ಏನು ಆ ಕಾಲದಲ್ಲಿ ಇಂದಿರಾ ಗಾಂಧಿಯವರು ಅದನ್ನ ಜಾರಿ ಮಾಡಿದ್ರು. ಅದೇ ರೀತಿ ಈಗ
ಬಿಜೆಪಿಯವರು ಇದೇ ಲಾಸ್ಟ್ ಸಭೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ.
ಯಾವುದೇ ಕಾರಣಕ್ಕೂ ಕೊಡಲ್ಲ, ಕೊಡೋದು ಇಲ್ಲ. ಅದೇ ಬಿಜೆಪಿ ಅವ್ರ ಭ್ರಮೆ. ಜೆಡಿಎಸ್ ಬಿಜೆಪಿ ಅವ್ರಿಗೆ ಇಬ್ಬರಿಗೂ ಮಾಡಕ್ಕೇನು ಕೆಲಸ ಇಲ್ಲ ಅನ್ಸುತ್ತೆ. ಅದಕ್ಕೆ ಅವ್ರು ಈ ತರ ರೋಡ್ ಅಲ್ಲಿ ಮಾಡ್ತಾ ಇದಾರೆ. ಅವ್ರಿಗೆ ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದಕ್ಕೆ? ಯಾವುದೇ ನೈತಿಕತೆ ಇಲ್ಲ. ಯಾಕಂದ್ರೆ ಯಡಿಯೂರಪ್ಪ ಅವರು ಈಗ ಈ ವಯಸ್ಸಲ್ಲಿ ಅವರು ಪೋಕ್ಸೋ ಕಾಯ್ದೆಯಡಿಯಲ್ಲಿ ಜೈಲ್ಗೆ ಹೋಗಿದ್ ಬಂದ್ರು. ಇವರು ಕುಮಾರಸ್ವಾಮಿ ಅವರು ಅವರ ಇಡೀ ಕುಟುಂಬದ ಮಾನ ಮರ್ಯಾದೆ ಏನು ಸಿಡಿ ಎಲ್ಲ ಇದು ರಿಲೀಸ್ ಆಗಿ ಅವ್ರ ಕುಟುಂಬ, ಅವ್ರ ಅಣ್ಣ ತಮ್ಮ, ಅವ್ರ ಮಾನ ಮರ್ಯಾದೆ, ಅವ್ರ ಕುಟುಂಬದ ಗೌರವ ಎಷ್ಟು ಮಟ್ಟಿಗಿದೆ ಅಂತ ರಾಜ್ಯದ ಜನತೆಗೆ ಗೊತ್ತು. ಸಿದ್ದರಾಮಯ್ಯ ಅವರು ಒಂದು ಕಪ್ಪು ಚುಕ್ಕಿ ತೋರಿಸ್ಲಿ, ಒಂದು ಕಳಂಕ ರಹಿತ ರಾಜಕಾರಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಅಪಾದನೆ ಇಲ್ಲ. ಪಾರ್ವತಮ್ಮ ಅವ್ರ ಮೇಲೆ ಏನ್ ಆಪಾದನೆ ಮಾಡ್ತಾ ಇದಾರೆ ಸಿದ್ದರಾಮಯ್ಯ ಸಾಹೇಬ್ರ ಅವ್ರ ಕುಟುಂಬದ ಮೇಲೆ, ಅದೆಲ್ಲ ಸುಳ್ಳು. ಅದ್ ಯಾವ್ದು ಸಿದ್ದರಾಮಯ್ಯ ಸಾಹೇಬ್ರ ಮುಂದೆ ಅವ್ರದ್ದೆಲ್ಲ ಬೂಟಾಟಿಕೆ, ಏನೂ ನಡೆಯಲ್ಲ.
ತೆರೆದ ಪುಸ್ತಕ ಅಂತ ಹೇಳ್ತಿದ್ದೀರಾ?
ಆ?
ಸಿದ್ದರಾಮಯ್ಯ ಅವರು ತೆರೆದ ಪುಸ್ತಕ ಅಂತ ಹೇಳ್ತಿದ್ದೀರಾ?
ಹೌದು, ಸಿದ್ದರಾಮಯ್ಯ ಸಾಹೇಬ್ರು ಅವರು ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನೇರ ದಿಟ್ಟ ನಿರಂತರ. ಯಾವುದೇ ಕೆಲಸ ಒಂದ್ಸಲಿ ಒಂದ್ ಕೆಲಸ ಮಾಡ್ಬೇಕಾದ್ರೆ 10 ಸಲ ಯೋಚನೆ ಮಾಡಿ ಮಾಡ್ತಾರೆ. ಅವರು ಇಲ್ಲಿಗಲ್ ಕೆಲಸ, ಕಾನೂನು ವಿರೋಧವಾಗಿರುವಂತ ಯಾವುದೇ ಕೆಲಸವನ್ನ ಮಾಡಲ್ಲ. ನಾವ್ ಅವ್ರನ್ನ ಎರಡನೇ ಅಂಬೇಡ್ಕರ್ ಸಾಹೇಬ್ರು ಅವ್ರನ್ನ ಏನು ಜನ ಅವ್ರ ಪೂಜೆ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಅದೇ ಸಿದ್ದರಾಮಯ್ಯನವರ ನಂತರ ಅವ್ರ ಫೋಟೋನ ಇಟ್ಕೊಂಡು ಎಲ್ರು ಪೂಜೆ ಮಾಡೋಂತ ಕೆಲಸನ ಅವ್ರು ಮಾಡಿದ್ದಾರೆ. ನನ್ನ ಹೆಸರು ವಿ.ಪಿ. ಸುಶೀಲಾ ಅಂತ, ನಾನು ವರ್ಣ ಗ್ರಾಮದಿಂದ ಬಂದಿದ್ದೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.